ಅಲ್ಲ ಕನ್ನಡ ತುಂಬ ಜನಕ್ಕೆ ಒಂದು ಡೌಟ್ ಇದ್ದಿದ್ದು ಏನು ಅಂತಂದರೆ, ಕೋಳಿಗಳು ನಾಟಿ ಕೋಳಿಗಳು ಅಂದರೆ ಪ್ಯೂರ್ ನಾಟಿ ಕೋಳಿಗಳು ಮೊಟ್ಟೆ ಇಕ್ಕೋದು. ಮೊಟ್ಟೆ ಇಕ್ಕೋದು ಅಂತಂದರೆ ಯಾವ ಥರ ಅಂತಂದಾಗ, ಫಸ್ಟ್ನೇ ಸಲ ಬಂದು ಅಂದರೆ ನಿಮಗೆ ಕೋಳಿಗಳಿಗೆ ನೀವೇ ಎಲ್ಲೋ ಜಾಗ ಮಾಡಿರ್ತೀರ, ಮೊಟ್ಟೆ ಎಲ್ಲೋ ಇಕ್ತಾ ಇರುತ್ತೆ ಅಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ. ಅಂದರೆ ಹುಂಜ ಜಾಗ ಮಾಡಿ ತೋರಿಸುತ್ತಾ ಮಾತ್ರ ಪ್ಯೂರ್ ನಾಟಿ ಮೊಟ್ಟೆ ಇಕ್ಕೋದು. ಅಂದರೆ ಇಲ್ಲಿ ಕಾಣಿಸ್ತಿದೆ ನೋಡಿ, ಈ ಹುಂಜ ಈ ಮೊಟ್ಟೆ ಇಕ್ಕೋಕ್ಕೆ ಕೋಳಿಗಳಿಗೆ ಜಾಗ ಮಾಡಿಕೊಡುತ್ತೆ. ಅಂದರೆ ಹಳೆ ಹುಂಜಗಳು ಈ ಥರ ಹೇಳ್ಕೊಡ್ತವೆ, ಹೊಸ ಹುಂಜಗಳಿಗೆ ಇನ್ನೂ ಅದು ಅಭ್ಯಾಸ ಆಗಿರಲ್ಲ. ಅಂದರೆ ಹೊಸ ಹುಂಜ ಅಂದರೆ ಕನುಂಜಗಳು ಅಂತ ಕರಿತೀವಿ. ಅಂದರೆ ಹೊಸದಾಗಿ ಅಂದರೆ ಫಸ್ಟ್ನೇ ಸಲ ಕ್ರಾಸ್ ಮಾಡೋ ಹುಂಜಗಳಿಗೆ ಅದು ಗೊತ್ತಿರಲ್ಲ. ಈಗ ಮೊಟ್ಟೆ ಇಡೋ ಜಾಗನೂ ಕೂಡ ಹುಂಜನೇ ತೋರಿಸೋದು. ಅಂದರೆ ಆ್ಯಕ್ಚುಲಿ ಏನಂತಂದರೆ ನಾವು ಮೊಟ್ಟೆ ಇಡೋಕೆ ಒಂದು ಬಾಕ್ಸ್ ಮಾಡಿಬಿಡ್ಬೋದು, ಅಥವಾ ಬಾಕ್ಸ್ ಮಾಡಾದ್ಮೇಲೆ ಅದಕ್ಕೆ ಹೋಗಿ ಅದರೊಳಗಡೆ ಮೊಟ್ಟೆ ಇಕ್ಕಬೇಕು, ಮತ್ತು ಮೊಟ್ಟೆ ಇಕ್ಕೋಕ್ಕೆಲ್ಲ ಜಾಗ ಮಾಡಿಕೊಟ್ಟಿರ್ತೀವಿ. ಯಾವುದೇ ಕಾರಣಕ್ಕೂ ಪ್ಯೂರ್ ನಾಟಿ ಕೋಳಿಗಳಲ್ಲಿ ಅದೇ ಥರ ಯಾವುದೇ ಕಾರಣಕ್ಕೂ ಇರಲ್ಲ. ಅಂದರೆ ಅದು ಹುಂಜ ಎಲ್ಲಿ ಜಾಗ ಮಾಡಿಕೊಡುತ್ತೆ ಅಲ್ಲಿ ಮಾತ್ರ ಮೊಟ್ಟೆ ಇಕ್ಕೋದು. ಅದನ್ನು ಬಿಟ್ಟು ನೀವು ಎಲ್ಲೇ ಜಾಗ ಅಂದರೆ ಇವತ್ತು ಒಂದಿನ ಇಕ್ಬೋದು ನೀವು ಜಾಗ ಮಾಡಿರುತ್ತೋ, ಬಟ್ ಆದರೆ ಡೈಲಿ ಅದೆಲ್ಲಿ ಹುಂಜ ಅಂದರೆ ಮೊಟ್ಟೆ ಇಡೋಕ್ಕೆ ಜಾಗ ತೋರಿಸುತ್ತೋ ಆ ಜಾಗದಲ್ಲಿ ಮಾತ್ರ ಮೊಟ್ಟೆ ಇಕ್ಕಕ್ಕೆ ಸಾಧ್ಯ. ಅದು ಬಿಟ್ಟು ಇನ್ನೆಲ್ಲೂ ಮೊಟ್ಟೆ ಇಕ್ಕಕ್ಕೆ ಹೋಗಲ್ಲ. ಇಲ್ಲಿ ಬಾಕ್ಸ್ ಒಳಗಡೆ ಹುಂಜ ಏಟೆಗೆ ಜಾಗ ತೋರಿಸಿದೆ, ಅದಕ್ಕೆ ಬಾಕ್ಸ್ ಒಳಗಡೆ ಕೋಳಿ ಹೋಗಿ ಸೇರ್ಕೊಂಡಿದೆ. ಕೋಳಿ ಇರುತ್ತೋ ಮಾತ್ರ ಮೊಟ್ಟೆ ಇಕ್ಕೋದು ಫ್ರೆಂಡ್ಸ್. ಅದು ಹುಂಜ ಜಾಗ ತೋರಿಸುತ್ತೋ ಮಾತ್ರ ಮೊಟ್ಟೆ ಇಕ್ಕೋದು ಫ್ರೆಂಡ್ಸ್.